How do I feel? There was a time I felt very sad about everything. There was a time ಒಂದು ಮನಸ್ಸಲ್ಲಿ ಒಂದು ಭಯ ಭಾಳ ಇತ್ತು, ಒಂದು ಕೋಪ ಇತ್ತು. ಅದು ಒಂದು ಟೈಮ್. ಸುಮಾರು 2014ರಿಂದ ಆ ಕೋಪ ಸ್ಟಾರ್ಟ್ ಆಯಿತು ನನಗೆ. ಯಾಕಂದರೆ ನಾನು ಈ ಪೊಲಿಟಿಕಲ್ ಸ್ಪೇಸನ್ನು ಅರ್ಥ ಮಾಡ್ಕೊಂಡು ಶುರು ಮಾಡಿರೋದು ಕಾಲೇಜಿಂದ, ಕಾಲೇಜ್ ಟೈಮಿಂದ. ಅದಕ್ಕೆ ಮುಂಚೆ ಒಂದು ಬೇಸ್ ಇತ್ತು, ಬಟ್ ಆ್ಯಕ್ಚುಯಲ್ ಅಂಡರ್ಸ್ಟ್ಯಾಂಡಿಂಗ್ ಕಾಲೇಜ್ ಟೈಮಿಂದ ಆಯಿತು. 2002ರಲ್ಲಿ ಗುಜರಾತಲ್ಲಿ ಆ ಒಂದು ದೊಡ್ಡ ರಯಟ್ಸ್ ನಡೆಯುವಾಗ that was a very dark day for me. ಯಾಕಂದರೆ I never understood ಈ ಥರ ವಿಷಯ ಎಲ್ಲ ಸರ್ಕಾರಗಳು ಹೇಗೆ ಮಾಡ್ಬೋದು ಅಂತ. ಅದು ನನಗೆ ಅರ್ಥನೇ ಆಗಲಿಲ್ಲ. ಆ ಟೈಮಿಂದನೇ ಈ political space, idea, voting, election ಇದೆಲ್ಲ ಸ್ವಲ್ಪ ಶಾರ್ಪಾಗಿ ನೋಡಲಿಕ್ಕೆ ಶುರು ಮಾಡಿದೆ. ಈ ಪ್ರಪಂಚದಲ್ಲಿ ಏನೇನು ಸಿಸ್ಟಮ್ ಇತ್ತು, ಪೊಲಿಟಿಕಲ್ ಸಿಸ್ಟಮ್ ಇತ್ತು, ಅದು ಹೇಗೆ ನಡೀತಾ ಇದೆ, ಅದು ಕೋರ್ ಪ್ರಿನ್ಸಿಪಲ್ಸ್ ಏನು ಅಂತ ಅರ್ಥ ಮಾಡಲಿಕ್ಕೆ ಶುರು ಮಾಡಿದಾಗ ಬಹಳಷ್ಟು ಪೊಲಿಟಿಕಲ್ ಸಿಸ್ಟಮ್ಸ್ ನಮಗೆ ಗೊತ್ತಾಯಿತು. 2002ರಲ್ಲಿ ಆಪ್ರೇಟ್ ಮಾಡಿರೋ ಸಿಸ್ಟಮ್ ಯಾವುದು ಅಂತ ನನಗೆ ಅರ್ಥ ಆಯಿತು. ಅದಾದ ಮೇಲೆ ಅದೇ ಪೊಲಿಟಿಕಲ್ ಸಿಸ್ಟಮನ್ನು ನಾನು ಬಹಳ ಕ್ಲೋಸ್ ಆಗಿ ವಾಚ್ ಮಾಡ್ತಾ ಬಂದೆ ಗುಜರಾತಲ್ಲಿ. But without anybody's expectation it came to the national politics, and ಅದರಲ್ಲಿ ಇನ್ವಾಲ್ವ್ ಆಗಿರುವ ಜನ ಈ ದೇಶದ ಪ್ರೈಮ್ ಮಿನಿಸ್ಟರ್ ಆ್ಯಂಡ್ ಇಂಪಾರ್ಟೆಂಟ್ ಪೊಸಿಷನ್ಗೆ ಬರುವಾಗ I knew complete political space change ಆಗಲಿಕ್ಕಿದೆ ಅಂತ. ಸೊ ಆ ಟೈಮಿಂದ ನನ್ನ ಮನಸ್ಸಲ್ಲಿ ಭಾಳ ಭಯ ಮತ್ತು ಸಿಟ್ಟು, ಒಂಥರ ಸ್ಯಾಡ್ನೆಸ್ ಇದೇ ಇತ್ತು. 2019ರಲ್ಲಿ ವಾಪಸ್ ಅವರು ಬಂದಾಗ ಇನ್ನೂ ಜಾಸ್ತಿ ಹಾರಬಲ್ ಸ್ಟೋರಿ ಆಯಿತು. Then ನಾನು 2019ರಲ್ಲಿ ಜಾಬ್ ರಿಸೈನ್ ಮಾಡಿ ಹೊರಗಡೆ ಬಂದೆ. ನಮ್ಮ ಸಾಥಿಗಳ ಜೊತೆಗೆ ಬಹಳಷ್ಟು ಹೋರಾಟಗಳಲ್ಲೂ ಹೋಗಿದೆ. There was a particular day that I changed everything. I understood that this cannot be fought with anger and sorrow. ಏನು ನಾವು ಈಗ ಈ ಫೈಟ್ ಮಾಡ್ತಾ ಇದ್ದೀವಿ, ಇದು ಸ್ಯಾಡ್ನೆಸ್ಸಿಂದ ಅಥವಾ ಆ್ಯಂಗರಿಂದ ನಾವು ಗೆಲ್ಲಲಿಕ್ಕೆ ಆಗುವುದಿಲ್ಲ. On the contrary, it has to be fought with joy and happiness. I learned that lesson from a very, very, very basic place. ಆವಾಗಿಂದ I am absolutely happy in life. ಏನೇ ರಿಸಲ್ಟ್ ಆಗಲಿ, ಏನೇ ಆಗಲಿ, ಅದು ಹೇಳ್ತಾರಲ್ಲ ಬ್ರಿಂಗ್ it on ಅಂತ, ಅಂದ್ರೆ we are now saying bring it on, outside the parliament, inside the parliament. <laughs> So it is a complete pleasurable, joyous moment. Of course, we are going through tough times, but I think this has to be navigated by this feeling. So ಈಗ ಅದೇ ಸಿಚುವೇಶನಲ್ಲಿ ನಾನಿದ್ದೀನಿ. And parliament is a very big place. ನಮ್ಮಂಥವ್ರಿಗೆ, ನನ್ನ ಬ್ಯಾಕ್ಗ್ರೌಂಡಿಂದ ಬರೋರಿಗೆ ಇದು ಪಾರ್ಲಿಮೆಂಟ್ ಭಾಳ ದೊಡ್ಡ ಜಾಗ.
ಅದು ಬಹಳ ದೊಡ್ಡ ಜಾಗ, ಅದು ಒಂದು ಇದೆ. ಬಟ್ ನಾವು ಬಹಳ ದೊಡ್ಡ ಜನ ಅಂತ ಯಾರನ್ನು ಅಂದ್ಕೊಂಡಿದ್ದೀವಿ, ಅವರು ಅಲ್ಲಿ ಬಹಳ ಸಣ್ಣದಾಗಿ ಕಾಣ್ತಾ ಇದ್ದಾರೆ. ಸೊ ಹಾಗಾಗಿ ಅಲ್ಲಿ ಬಹಳ ಸಣ್ಣ ಜನವಾಗಿ ಕಾಣ್ತಾ ಇದ್ದಾರೆ. So it's a great feeling, yeah.